ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಜೂನ್ 29ರಂದು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ತೀರ್ಮಾನಿಸಿದ್ದು, ತಾಲೂಕಿನ ಎಲ್ಲ ಸಮುದಾಯದವರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಾಲೂಕು ಬೈರೇಗೌಡ ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಚ್.ಎನ್. ಮಂಜುನಾಥ್ ರೆಡ್ಡಿ ತಿಳಿಸಿದರು. ಗುಡಿಬಂಡೆ ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ 27ರಂದು ಕೆಂಪೇಗೌಡರ ಜಯಂತಿ ಇದ್ದು, ಸದರಿ ದಿನ ಆಚರಣೆ ಮಾಡಲು ಗಣ್ಯರು ಭಾಗವಹಿಸುವುದು ಸೇರಿ ಇತರೆ ಕಾರಣಗಳಿಂದ ಜೂನ್ 29ರಂದು ತಾಲೂಕು ಆಡಳಿತದಿಂದಲೇ ಕಾರ್ಯಕ್ರಮ ನಡೆಸಲು ತೀರ್ಮಾನಿಸಿದ್ದು, ತಾಲೂಕಿನ ಎಲ್ಲ ಸಮುದಾಯದವರು ಹಾಗೂ ಎಲ್ಲ ಸಮುದಾಯದ ಜನರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿದೆ. ವಿಶೇಷವಾಗಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಲು ಕಾರ್ಯಕ್ರಮದ ಮೊದಲೇ ಪಲ್ಲಕ್ಕಿಗಳ ಮೆರವಣಿಗೆಯನ್ನು ನಿಲ್ಲಿಸಿ, ಕಾರ್ಯಕ್ರಮ ಮುಗಿದ ನಂತರ ಸುಮಾರು 60ಕ್ಕೂ ಹೆಚ್ಚು ಪಲ್ಲಕ್ಕಿಗಳೊಂದಿಗೆ ವಿವಿಧ ಕಲಾ ತಂಡಗಳೊಂದಿಗೆ ಪಟ್ಟಣದ ಮುಖ್ಯ ಬೀದಿಯಲ್ಲಿ ಮೆರವಣಿಗೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಶಾಸಕರು, ಸಂಸದರು, ಸಚಿವರು ಹಾಗೂ ಈ ಭಾಗದ ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ವಿಶೇಷ ಆಹ್ವಾನಿತರು ಸಿನಿಮಾ ನಿರ್ದೇಶಕ ಉಮಾ ಶ್ರೀನಿವಾಸ್ ರವರು ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಜೂನ್ 28ರ ಸಂಜೆ ಪಟ್ಟಣದ ಎಲ್ಲ ಸರ್ಕಾರಿ ಕಟ್ಟಡಗಳ ಮೇಲೆ ದೀಪಾಲಂಕಾರ ಮಾಡಬೇಕು ಹಾಗೂ ಅಧಿಕಾರಿಗಳು ಕಡ್ಡಾಯವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
27ರಂದು ಆಚರಣೆ ಮಾಡುವ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ನಾವು ಸರ್ಕಾರಿ ಮತ್ತು ನಮ್ಮ ಬೈರೇಗೌಡ ಒಕ್ಕಲಿಗರ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಏನು 27 ಇದೆ, ಅದನ್ನು ನಾವು 29ರಂದು ನಡೆಸಲು ನಿರ್ಧಾರ ಮಾಡಿದ್ವಿ. ನಿನ್ನೆ ಏನು ಪೂರ್ವಭಾವಿ ಸಭೆ ನಡೆಯಿತು, ಏನು ಸರ್ಕಾರಿ ತಾಲೂಕು ಕಚೇರಿಯಲ್ಲಿ ಕಾರ್ಯಕ್ರಮವನ್ನು 27ರ ಬದಲಾಗಿ ಮೊದಲನೇದಾಗಿ 29ರಂದು ನಡೆಸಲು ನಿರ್ಧಾರ ಮಾಡ್ತಾರೆ. ಕಾರ್ಯಕ್ರಮ ಬೆಳಗ್ಗೆ ಏನು 10:30ಗೆ ನಮ್ಮ ಗುಡಿಬಂಡೆ ತಾಲೂಕು ಕಚೇರಿ ಸಭಾಂಗಣ, ಅಂದ್ರೆ ತಾಲೂಕು ಕಚೇರಿ ಕಾಂಪೌಂಡ್ ಒಳಗಡೆನೆ ಅಲ್ಲೇ ಒಂದು ಕಾರ್ಯಕ್ರಮ ಒಂದು ಅದ್ದೂರಿಯಾಗಿ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಏನು ತಾಲೂಕು ಕಚೇರಿಯ ಸಭಾಂಗಣ ಏನಿದೆ ಅಲ್ಲಿ ಕಾಂಪೌಂಡ್ ಒಳಗಡೆ ಏನು ಒಂದು ಜಾಗ ಇದೆ, ಆ ಕಡೆ ಒಂದು ಮೊನ್ನೆ ಒಂದು ಸಾರಿ ಮಾಡಿದ್ರು, ರೆವಿನ್ಯೂ ಮಿನಿಸ್ಟರ್ ಮತ್ತೆ ಮಿನಿಸ್ಟರ್ ಬಂದಾಗ ಆ ಒಂದು ಜಾಗದಲ್ಲಿ ಒಂದು ಸ್ಟೇಜ್ ಹಾಕಿ ಆ ಕಾರ್ಯಕ್ರಮ ಅಲ್ಲಿ ಆಯೋಜಿಸಿದ್ರು. ಅದೇ ಜಾಗದಲ್ಲಿ ಮಾಡ್ಬೇಕಂತ ನಿನ್ನೆ ಎಲ್ಲ ಸೇರಿ ನಿರ್ಧಾರ ಮಾಡಿದ್ವಿ. ಕಾರ್ಯಕ್ರಮ ಬೆಳಗ್ಗೆ 6:30 ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಏನಿದೆ ಪ್ರೋಟೋಕಾಲ್ ಪ್ರಕಾರ ಸರ್ಕಾರದಿಂದ ಶಾಸಕರ ಅಧ್ಯಕ್ಷತೆ ಇರುತ್ತೆ, ಸಂಸತ್ತಾರೆ, ಎಲ್ಲ ಉಸ್ತುವಾರಿ. ಅದೇ ಹಾಗೆ ನಮ್ಮ ರಾಜ್ಯದ ನಮ್ಮ ಭಾಗದಿಂದ ಆಯ್ಕೆಯಾಗಿರುವಂತಹ ಮೂವರು ರಾಜ್ಯ ನಿರ್ದೇಶಕರು ಕೂಡ ಆ ಸಭೆಯಲ್ಲಿ. ಆ ಕಾರ್ಯಕ್ರಮ 10:30 ಸ್ಟಾರ್ಟ್ ಆದ್ರೆ ಪ್ರಾರ್ಥನೆಯೊಂದಿಗೆ ಸ್ಟಾರ್ಟ್ ಶುರು ಮಾಡಿ ಸ್ವಾಗತ ಕೋರ್ತಾ, ಮತ್ತೆ ಆ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ SSLCಯಲ್ಲಿ ಅತ್ಯುನ್ನತ ಮಾರ್ಕ್ಸ್ ತಗೊಂಡು ತೇರ್ಗಡೆ ಆಗಿರುವ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅವರಿಗೆ ಸನ್ಮಾನ ಇರುತ್ತೆ. ಒಂದು ಸುಮಾರು 30 ವಿದ್ಯಾರ್ಥಿಗಳಿಗೆ, SSLC ವಿದ್ಯಾರ್ಥಿ ಮತ್ತು PUCಯಲ್ಲಿ ಕೂಡ ಒಂದು ವಿಭಾಗಕ್ಕೆ, ಕಲಾ ವಿಭಾಗ ಇರ್ಬೋದು, ವಿಜ್ಞಾನ ವಿಭಾಗ ಮತ್ತು ಕಾಮರ್ಸ್ ಏನಿದೆ, ಆ ಮೂರು ವಿಭಾಗಗಳಿಗೂ ಒಂದು, ಎರಡು, ಸೆಕೆಂಡ್ ಅಂತ ಆರು ವಿದ್ಯಾರ್ಥಿಗಳಿಗೆ ಮತ್ತು ಎಸ್ಸಿಯ 15 ಶಾಲೆಯಿಂದ, ತಾಲೂಕಿನಲ್ಲಿ 15 ಶಾಲೆಯಿಂದ ಇಬ್ಬರಿಬ್ಬರು ತಗೊಂಡಾಗ 30, 36 ಮಕ್ಕಳಿಗೆ ಪ್ರೋತ್ಸಾಹಿಸುವ ಇದು ಕಾರ್ಯಕ್ರಮ ಇರುತ್ತೆ. ಅದಾದ್ಮೇಲೆ ಏನು ತಾಲೂಕು
ಈ ಸುದ್ದಿಗೋಷ್ಠಿಯಲ್ಲಿ ಗುಡಿಬಂಡೆ ತಾಲೂಕು ಬೈರೇಗೌಡ ಒಕ್ಕಲಿಗರ ಸಂಘದ ಕಾರ್ಯದರ್ಶಿ PN Venugopal, ನಿರ್ದೇಶಕರಾದ ನರಸಿಂಹಾರೆಡ್ಡಿ, MC Shivanna, Ashwath Reddy, HN Manjunath Reddy, DL Parimala, ಮುಖಂಡರಾದ ನಾರಾಯಣಸ್ವಾಮಿ, ಹನುಮಂತ ರೆಡ್ಡಿ, ರಾಮಚಂದ್ರ ರೆಡ್ಡಿ, ಮಾರಪ್ಪ ರೆಡ್ಡಿ ಸೇರಿ ಇತರರು ಇದ್ದರು. ವರದಿ ಸತೀಶ್ ಬಾಬು, ಗುಡಿಬಂಡೆ.